ನಗರದ ಕಲ್ಪತರು ಸಭಾಂಗಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಕರ್ನಾಟಕ ರಾಜ್ಯೋತ್ಸವ ಮಕ್ಕಳ ದಿನಾಚರಣೆ ಹಾಗೂ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಶನಿವಾರ ನಡೆಯಿತು. ನಗರಸಭೆ ವೃತ್ತದಿಂದ ಆರಂಭಗೊಂಡ ಮೆರವಣಿಗೆಯಲ್ಲಿ ವಿದ್ಯಾರ್ಥಿಗಳ ವೀರಗಾಸೆ, ಈಶ್ವರ ಕುಣಿತ, ಕೋಲಾಟ ಮೊದಲಾದ ಜನಪದ ತಂಡಗಳ ಮೆರವಣಿಗೆಯಲ್ಲಿ ತೆರೆದ ವಾಹನದಲ್ಲಿ ಸಮ್ಮೇಳನದ ಅಧ್ಯಕ್ಷರು ಹಾಗೂ ಶಾಸಕರನ್ನ ವೇದಿಕೆಗೆ ಕರೆತರಲಾಯಿತು. ಸಮ್ಮೇಳನದ ಅಧ್ಯಕ್ಷ ಚರಿತ ಮಾತನಾಡಿ, ಸರ್ಕಾರಿ ಶಾಲೆಗಳಿಗೂ ಕನ್ನಡ ಭಾಷೆ ಉಳಿವಿಗೂ ಅವಿನಾಭಾವ ಸಂಬಂಧವಿದೆ. ಸದ್ಯದ ಸರ್ಕಾರಿ ಶಾಲೆಯ ಸ್ಥಿತಿಗತಿಗಳ ಬಗ್ಗೆ ಯೋಚಿಸಿದರೆ ಕನ್ನಡ ಭಾಷೆ ರಥ ಎತ್ತ ಸಾಗಿದೆ ಎಂಬುದರ ಬಗ್ಗೆ ಗಂಭೀರವಾಗಿ ಚಿಂತಿಸಬೇಕಾಗಿದೆ. ನಾಡು ನುಡಿಯ ರಕ್ಷಣೆಗಾಗಿ ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಅತ್ಯಂತ ಮಹತ್ವ ಪಡೆದಿದೆ. ಇಲ್ಲಿ ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಅತ್ಯಂತ ಮಹತ್ವ ಪಡೆದಿದೆ. ಇಲ್ಲಿ ನಡೆಯುವ ಚಿಂತನ ಮಂಥನಗಳು, ಕೈಗೊಳ್ಳುವ ತೀರ್ಮಾನಗಳು ಕನ್ನಡಿಗರ ಮನಸ್ಸಿನಲ್ಲಿ ಪ್ರೇರಣಾದಾಯಕ ಶಕ್ತಿಯಾಗಿದೆ ಎಂದರು. ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ನೊಣವಿನಕೆರೆ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿನಿ ಮನುಜ ವಹಿಸಿದ್ದರು. ಗೋಷ್ಠಿಯಲ್ಲಿ ನಿತ್ಯಶ್ರೀ, ನನ್ನ ನೆಚ್ಚಿನ ಸಾಹಿತಿ ಪ್ರಜ್ಞಾ, ಓದುವ ಹವ್ಯಾಸ ರೂಢಿಸಲು ಇರುವ ಅವಕಾಶಗಳತ್ತ ಒಂದು ನೋಟ, ನಿತ್ಯ ಕನ್ನಡದ ಶಿಶು ಸಾಹಿತಿಗಳು ಯಶಸ್ವಿನಿ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಯನ್ನು ಸಮೂಹ ಮಾಧ್ಯಮದ ಪಾತ್ರ ಪ್ರಬಂಧ ಮಂಡನೆ ಮಾಡಿದರು. ಮಕ್ಕಳ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಕಲ್ಪತರು ಸೆಂಟ್ರಲ್ ಶಾಲೆಯ ಹರ್ಷ ವಹಿಸಿದ್ದು, ಗೋಷ್ಠಿಯಲ್ಲಿ ಪೂರ್ಣಿಮಾ, ಭಾರತ ಮಾತೆ ಕುಡಿ, ಅಭಿಪ್ರಶಾಂತ್, ಕ್ಷಣ ಕ್ಷಣಕ್ಕೂ ಖುಷಿ ನೀಡುವ ಚಾರಿಕ, ಇದು ನನ್ನ ಶಾಲೆ, ಸರ್ಕಾರಿ ಶಾಲೆ, ಜನನಿ ಕವಿಯು ಪ್ರತಿರೂಪದಲ್ಲಿ ಮಹಾತ್ಮರು, ನೇಹ ಆಹಾರ ವಿಹಾರದಲ್ಲಿ ನಾವು ಕವನ ವಾಚಿಸಿದರು. ಶಾಸಕ ಕೆ ಷಡಾಕ್ಷರಿ ಮಾತನಾಡಿ, ಕನ್ನಡ ಭಾಷೆ, ನಾಡು ನುಡಿ, ಸಂಸ್ಕೃತಿ ನಶಿಸುತ್ತದೆ. ಈ ರೀತಿಯೂ ಸಮ್ಮೇಳನಗಳು ಮಕ್ಕಳಲ್ಲಿ ಅರಿವು ಮೂಡಿಸಲು ಸಹಕಾರಿ. ನಮ್ಮ ತಾಲೂಕು ನಾಡಿಗೆ ಬಹಳಷ್ಟು ಸಾಹಿತಿಗಳು ಹಾಗೂ ಕವಿ ಕಲಾವಿದರನ್ನು ಕೊಡುಗೆಯಾಗಿ ನೀಡಿದೆ ಎಂದರು. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಕೆಟಿ ತಿಪ್ಪೇಸ್ವಾಮಿ ಮಾತನಾಡಿ, ಕನ್ನಡವನ್ನು ಬಳಸುತ್ತಾ ಹೋದರೆ ಅದು ತಾವಾಗಿಯೇ ಉಳಿಯುತ್ತದೆ. 25-30 ವರ್ಷಗಳ ಹಿಂದೆ ಮೂಲ ಸೌಕರ್ಯದ ಕೊರತೆ ಇತ್ತು, ಬಡತನ ತಾಂಡವವಾಡುತ್ತಿತ್ತು. ಆದರೆ ಇಂದು ಅಭಿವೃದ್ಧಿ ಇದೆ, ಮೂಲ ಸೌಕರ್ಯಗಳೂ ಇವೆ, ಆದರೆ ಯಾರಿಗೂ ನೆಮ್ಮದಿ ಎಂಬುದಿಲ್ಲ ಎಂದು ಅಭಿಪ್ರಾಯಪಟ್ಟರು. ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಬಸವರಾಜಪ್ಪ ಮಾತನಾಡಿ, ಮಕ್ಕಳ ಸಾಹಿತ್ಯ ಸಮ್ಮೇಳನದ ಮೂಲಕ ಮಕ್ಕಳಿಗಾಗಿಯೇ ಒಂದು ವೇದಿಕೆ ನೀಡಿದ್ದೇವೆ. ಇಲ್ಲಿ ಮಕ್ಕಳಲ್ಲಿ ಅಡಗಿರುವ ಬಹುಮುಖ ಪ್ರತಿಭೆಗಳ ಅನಾವರಣವಾಗುತ್ತಿದೆ ಎಂದು ತಿಳಿಸಿದರು.
ಈ ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ಷಡಕ್ಷರಿಯವರು, ನಗರಸಭೆ ಅಧ್ಯಕ್ಷೆ ಯಮುನಾ ಧರಣೇಶ್, ತಹಸೀಲ್ದಾರ್ ಪವನ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಣಾಧಿಕಾರಿ ಸುದರ್ಶನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಯ್ಯ, ಪೌರಾಯುಕ್ತ ವಿಶ್ವೇಶ್ವರಯ್ಯ ಬದರಗೆಡೆ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಸವರಾಜಪ್ಪ, ಕಾರ್ಯದರ್ಶಿಗಳಾದ ಮಂಜಪ್ಪ, HJ Diwakar, ರೈತ ಕವಿ ಪಿ ಶಂಕರಪ್ಪ ಬಳ್ಳೆಕಟ್ಟೆ, ಮಡೇನೂರು ಸೋಮಶೇಖರ್, ಶಾರದಮ್ಮ, MD Shivakumar, ಮಕ್ಕಳ ಸಾಹಿತಿಗಳಾದ ನಾಗರಾಜ್ ಶೆಟ್ಟರು, ಪದಾಧಿಕಾರಿಗಳು, ಇನ್ನು ಮುಂತಾದ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಕೊನೆಯಲ್ಲಿ ಲಘು ಉಪಹಾರವಿತ್ತು. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
1985, Bidar H M Nayaka. 58, 1987, Kalaburagi Siddaiah Puranika. 59, 1990, Hubballi R C Hiremath. 60, 1990, Mysuru K S Narasimhaswamy. 61, 1992, Davanagere G S Shivarudrappa. 62, 1993, Koppal Simpi Linganna. 63, 1994, Mandya Chaduranga. 64, 1995, Mudhol H N Nagegowda. 65, 1996, Hassan Channaveera Kanavi. 66, 1997, Mangaluru Kayyara Kinnanna Rai. 67, 1999, Kanakapura S L Bhyrappa. 68, 2000, Bagalkot Shantadevi Malawad. 69, 2002, Tumakuru U R Ananthamurthy. 70, 2003, Belagavi doctor Patil Puttappa. 71, 2004, Moodbidri Kamala Hampana. 72, 2006, Bidar Shantarasa Hamberalu. 73, 2007, Shivamogga Nisar Ahmed. 74, 2008, Udupi L S Sheshagiri Rao. 75, 2009, Chitradurga L Basavaraju. 76, 2010, Gadag doctor Geetha Nagabhushana. 77, 2011, Bengaluru G Venkatasubbaiah. 78, 2012, Gangavathi C B Krishnakumar. 79, 2013, Vijayapura Ko Channabasappa. 80, 2014, Kodagu Nadi Souza. 81, 2015, Shravanabelagola doctor.
ಮಸ್ತಕವ ಮಸೆಯುವ ಶಾಲೆ. ಆಡುತ್ತಾ ಹಾಡುತ್ತಾ ನಲಿಯುತ್ತಾ ಕುಣಿಯುತ್ತಾ, ಆಡುತ್ತಾ ಹಾಡುತ್ತಾ ನಲಿಯುತ್ತಾ ಕುಣಿಯುತ್ತಾ, ಗಣಿತಗಳ ವಿನೋದವ ಪ್ರಕೃತಿಯೊಳಗೂ ಕಾಣುತ್ತಾ, ಗಣಿತಗಳ ವಿನೋದವ ಪ್ರಕೃತಿಯೊಳಗೂ ಕಾಣುತ್ತಾ, ಬಾನಂಗಳ ಜೀವ ಪರಿಸರದ ವಿಜ್ಞಾನವ ಸವಿಯುತ್ತ, ಬಾನಂಗಳ ಜೀವ ಪರಿಸರದ ವಿಜ್ಞಾನವ ಸವಿಯುತ್ತ, ಕಲಿಯಲು ಉತ್ತೇಜಿಸುವ ನನ್ನ ಸರ್ಕಾರಿ ಶಾಲೆ, ಕಲಿಯಲು ಭೇದಿಸುವ ನನ್ನ ಸರ್ಕಾರಿ ಶಾಲೆ. ನಲಿಕಲಿ ಮಾಡಿ ತಿಳಿ ಎಂಬ ತತ್ವವ ಸಾರುತ್ತ, ನಲಿಕಲಿ ಮಾಡಿ ತಿಳಿ ಎಂಬ ತತ್ವವ ಸಾರುತ್ತ, ಕನ್ನಡಮ್ಮನ ತಪ್ಪಿ ಇಂಗ್ಲಿಷನ್ನು ಕಲಿಸುತ್ತ, ಕನ್ನಡಮ್ಮನ ತಪ್ಪಿ ಇಂಗ್ಲಿಷನ್ನು ಕಲಿಸುತ್ತ, ಜನಜೀವನದ ಸಮಾಜದ ಗುಣಾವಗುಣಗಳ ಭೇದಿಸುತ್ತ, ಜನಜೀವನದ ಸಮಾಜದ ಗುಣಾವಗುಣಗಳ ಭೇದಿಸುತ್ತ, ಪೂರ್ಣ ಶಿಕ್ಷಣವ ನೀಡುವ ನನ್ನಿ ಸರ್ಕಾರಿ ಶಾಲೆ, ಪೂರ್ಣ ಶಿಕ್ಷಣವ ನೀಡುವ ನನ್ನಿ ಸರ್ಕಾರಿ ಶಾಲೆ. ಧನ್ಯವಾದಗಳು.
ನನ್ನ ಬಹಳ ಖುಷಿ ಅಂದ್ರೆ ನಮ್ಮ ಚರಿತಾ ಅವರು ಸಮ್ಮೇಳನಾಧ್ಯಕ್ಷರು 4 ಪುಟಗಳ ಒಂದು ಅದ್ಭುತವಾದಂತಹ ಸಮ್ಮೇಳನಾಧ್ಯಕ್ಷರ ನುಡಿಯನ್ನ ಹೇಳಿದ್ದಾರೆ. ನನಗೆ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡಿರ್ತಾರೆ, ಸಾಮಾನ್ಯ ಒಂದ್ 3 ಮಕ್ಕಳನ್ನ ಕರೆದಿರ್ತಾರೆ, ಕುಂಡ್ರಿಸ್ತಾರೆ, ಏನೋ ಒಂದು ಆಗತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ನಿಜವಾಗ್ಲೂ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ, ದೊಡ್ಡ ಸಮ್ಮೇಳನ ಏನ್ ನಡೆಯುತ್ತೆ ಅಲ್ಲಿ ಅನುಸರಿಸುವ ಎಲ್ಲ ಪ್ರೊಸೀಜರ್ನು ಕೂಡ ಇಲ್ಲಿ ಅಳವಡಿಸ್ಕೊಂಡಿದ್ದೀರಲ್ಲ ಸರ್, ಬಹಳ ಖುಷಿ ಆಗುತ್ತೆ. ಇದು ಪ್ರಿಂಟ್ ಹಾಕ್ಸಿದಿರಲ್ಲ, ಈ ಸಮ್ಮೇಳನಾಧ್ಯಕ್ಷರ ಭಾಷಣಕ್ಕೆ ಸಾಮಾನ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶೇಷವಾದಂತ ಗೌರವ ಇರುತ್ತೆ. ಅದರ ಪ್ರತಿಕೃತಿಯನ್ನ ನಾವಿಲ್ಲಿ ನೋಡಕ್ ಸಾಧ್ಯತೆ ಇದೆ. ಮತ್ತೆ ಚರಿತಾ ಈ ಭಾಷಣದಲ್ಲಿ ಎತ್ತಿರುವ ಬಹಳಷ್ಟು ಪ್ರಶ್ನೆ ನನಗೆ ಬಹಳ ಖುಷಿಯಾಗಿದ್ದು ನೋಡಿ, ಹ್ಯಾಪಿನೆಸ್ ಇಂಡೆಕ್ಸ್ ಬಗ್ಗೆ ಮಾತಾಡಿದ್ದಾರೆ ಅವರು. ಎಷ್ಟು ಸುದೀರ್ಘವಾದಂತ ಯೋಚನೆಯನ್ನ ಮಾಡಿದ್ದಾರೆ ಈ ಭಾಷಣನ ತಯಾರು ಮಾಡುವ ಸಂದರ್ಭದಲ್ಲಿ. ಹ್ಯಾಪಿನೆಸ್, ನಾವಿವತ್ತು ನಮ್ಮ ಹತ್ರ ಕಳೆದ 25 ವರ್ಷಗಳ ಹಿಂದೆ ನೋಡಿದ್ರೆ ಸಾಕಷ್ಟು ಬಡತನ ಇತ್ತು, ಅನಕ್ಷರತೆ ಇತ್ತು, ಕುಡಿಯೋ ನೀರು, ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಆದ್ರೆ ಇವತ್ತೆಲ್ಲ ಇದೆ. ಬಹುಪಾಲು ನಾವು ಆ ಅಭಿವೃದ್ಧಿಯ ದಾಪುಗಾಲು ಬಹಳ ದೊಡ್ಡ ಮುಂದೆ ಬಂದಿದ್ದೀವಿ. ಆದ್ರೆ ಎಂತವ್ರ ಹತ್ರ ಕೂಡ ಎಷ್ಟು ದೊಡ್ಡ ಸಂಪತ್ತಿರುವಂತವ್ರ ಹತ್ರನಾದ್ರೂ ನೆಮ್ಮದಿ ಇದೆಯಾ, ಆನಂದ ಇದೆಯಾ ಅಂತ ಕೇಳಿದ್ರೆ ಆ ಆನಂದ ಮತ್ತು ನೆಮ್ಮದಿಯನ್ನ ನಾವು ಕಳ್ಕೊಂತಾ ಇದ್ದೀವಿ ನೋಡಿ. ಅದನ್ನ ಎತ್ತಿದ್ದಾರೆ. ಈ ಜಗತ್ತಿನಲ್ಲಿ ಮೊದಲ ಬಾರಿಗೆ ಭೂತಾನ್ ಹ್ಯಾಪಿನೆಸ್ ಇಂಡೆಕ್ಸ್ ನಿಂದ ನಾನು ದೇಶದ ಜನರ ತಲಾದಾಯ ಹೆಚ್ಚಿದೆ, ಅದು ನಾನು ಇಂಪಾರ್ಟೆಂಟ್ ಅಲ್ಲ ನೋಡಿ, ಅವ್ರು ಬರ್ದಿದ್ದಾರೆ ಇದ್ರೊಳಗಡೆ, ದೇಶದ ಅಭಿವೃದ್ಧಿಯ ಹಾದಿಯಲ್ಲಿದೆ ಎಂದು ಖುಷಿ ಪಡುತ್ತಿದ್ದೇವೆ, ಆದರೆ ನಮ್ಮ GDP ಜಾಸ್ತಿ ಆಗೋದು ಇಂಪಾರ್ಟೆಂಟ್ ಅಲ್ಲ, ಹ್ಯಾಪಿನೆಸ್, ನನ್ನ ದೇಶದ ಪ್ರಜೆಗಳ ಆನಂದ, ಖುಷಿ, ನೆಮ್ಮದಿಯ ಬದುಕು ಇದೆಯಾ ಅನ್ನೋದೇ ಇಂಪಾರ್ಟೆಂಟ್. ಆ ನೆಮ್ಮದಿಯನ್ನ ನಾವು ಮರುಚಿಂತನೆ ಮಾಡದೇ ಇದ್ರೆ ಇವತ್ತು ಜೀವನ ಶೈಲಿಯ ಕಾಯಿಲೆಗಳು. ಇನ್ನೂ ಒಂದು ಮುಂದೆ ಆ ಭಾಷಣದ ಮುಂದೆ ಒಂದು ಆಘಾತಕಾರಿ ಸಂಗತಿಯನ್ನು ಹೇಳಿದ್ರು. ಕಳೆದ ಒಂದು 10 ದಿನಗಳ ಹಿಂದೆ ನಮ್ಮದೇ ತುಮಕೂರು ಜಿಲ್ಲೆಯಲ್ಲಿ ಒಂದು ವಸತಿ ಶಾಲೆಯಲ್ಲಿ ಮಗುವೊಂದು ಮೃತಪಟ್ಟು ಅದರಲ್ಲಿ ಹೃದಯಘಾತ ಅನ್ನುವಂತ ಒಂದು ವಿಷಯಗಳು ಗೊತ್ತಾಯ್ತು. ನೋಡಿ ಎಂತ ಕಾಲಘಟ್ಟಕ್ಕೆ ನಾವು ತಲುಪ್ತಿದ್ದೀವಿ. ನನಗೆ ನಿನ್ನೆ ಮೊನ್ನೆ ನಮ್ಮ ಒಂದು ಅಧ್ಯಯನದಲ್ಲಿ ಸಿಕ್ಕಿದ್ದು, ಭಾರತದಲ್ಲಿ ಹೃದ್ರೋಗದಲ್ಲಿ ಕರ್ನಾಟಕ ರಾಜಧಾನಿ ಅಂತ ಹೇಳುವಂತ ಪರಿಸ್ಥಿತಿ ಬಂದು ತಲುಪಿದೆ. ಶುಗರ್ ಜಾಸ್ತಿ ಆಗ್ತಾ ಇದೆ. ಹಳ್ಳಿ ಹಳ್ಳಿ ಕ್ಯಾನ್ಸರ್ ಅನ್ನುವಂಥದ್ದು ನಗರಕ್ಕೆ, ಪಟ್ಟಣಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಅಂತಂತಿದ್ದು, ಇವತ್ತು ಹಳ್ಳಿ ಹಳ್ಳಿನಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ಗಳು ಸಿಗ್ತಾ ಇದ್ದಾರೆ. ಎಲ್ಲ ಒಂದು ರೀತಿ ನಮ್ಮ ಕೃಷಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಒತ್ತಡದ ಜೀವನ ಶೈಲಿಗಳು ಏನಾಗ್ತಾ ಇದೆ, ನಮ್ಮ ಬದುಕನ್ನ ಕಸ್ಕೊಳ್ತಾ ಇದ್ದೇವೆ. ಇಂತಹ ಸಂಕಷ್ಟದ ಸಂದರ್ಭಗಳಲ್ಲಿ ನಮ್ಮ ಮಕ್ಕಳಿಗೆ ಈ ದೇಶದ ಭವಿಷ್ಯ ಅಂತ ಕರಿತೀವಿ. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳಲ್ಲಿ.
ಪೂಜಾ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಸಮಾರಂಭದ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿದ ತಿಪಟೂರಿನ ಮಾನ್ಯ ಶಾಸಕರಾದ ಕೆ ಷಡಕ್ಷರಿ ಸರ್ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಸಮಾರಂಭವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಶ್ರೀ ಎಂ ಬಸವರಾಜಪ್ಪ ಸರ್ ಅವರಿಗೂ ಸಹ ಅನಂತ ವಂದನೆಗಳನ್ನು ಸಲ್ಲಿಸು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದ ಡಾಕ್ಟರ್ ಕೆಟಿ ತಿಪ್ಪೇಸ್ವಾಮಿ ಸರ್ ಅವರಿಗೂ ಅನಂತ ವಂದನೆಗಳನ್ನು ಸಲ್ಲಿಸ ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿರುವ ತಹಸೀಲ್ದಾರರಾದ ಶ್ರೀ ಪವನ್ ಕುಮಾರ್ ಸರ್ ಅವರಿಗೂ ಸಹ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿರುವ ಶ್ರೀಮತಿ ಯಮುನಾ ಧರ್ಮೇಶ್ ಮ್ಯಾಮ್, ಅಧ್ಯಕ್ಷರು, ನಗರಸಭೆ ತಿಪಟೂರು, ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.